Hi, welcome back to my YouTube channel. ನಾನು ನಿಮ್ಮ ಶೋಭಾ. ಯಾರೆಲ್ಲ ಈ video ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಕೂಡ ಕೊಡಿ. ಈ video ಹೇಗಿದೆ ಅಂತ ನನಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಒಂದೆರಡು ಪಾಟ್ಸ್ನ, ಅಂದರೆ ಗಿಡಗಳನ್ನ ತೊಗೊಂಡು ಬಂದಿದ್ದೆ. ನಮ್ಮ ಮನೇಲಿ ಗಿಡಗಳಿರಲಿಲ್ಲ, ಇಂಡೋರ್ ಪ್ಲ್ಯಾಂಟ್ಸ್ ಒಂದೆರಡು ಇತ್ತಷ್ಟೇ. ಸೊ ಹಾಗಾಗಿ ಇವಾಗ ತೊಗೊಂಡು ಬಂದಿದ್ದೀನಿ. ಮೊದಲನೇದು ತುಳಸಿ ತಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಆ ಪಿಕ್ ಕೂಡ ನಿಮಗೆ ಹಾಕಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ ಅಂತ ತಿಳಿಸಿ. ಇದು ಇಂಡೋರ್ ಪ್ಲ್ಯಾಂಟ್, ಔಟ್ಡೋರಲ್ಲೂ ಇಡ್ಬೋದು, ಇಂಡೋರಲ್ಲೂ ಇಡ್ಬೋದು. ಸದ್ಯಕ್ಕೆ ನಾನೀಗ ಔಟ್ಡೋರಲ್ಲಿ ಇಟ್ಟಿದ್ದೀನಿ. ನಿಮಗೆ ಹೇಗಿದೆ ಅಂತ ತೋರಿಸ್ಲಿಕ್ಕೆ ಅಂತ ನಾನು ಈ ಪಿಕ್ ಹಾಕಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನಿವತ್ತು one day trip ಮಾಡೋಣ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರಲ್ಲೇ ಸಿಂಪಲ್ಲಾಗಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಈಗ ಮಾರ್ನಿಂಗ್ ನಾನು ಹೊರಟಿದ್ದೀನಿ. ಮಾರ್ನಿಂಗ್ ಟಿಫನ್ ಎಲ್ಲ ಮಾಡಿ ಫ್ರೆಶ್ ಆಗಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾನು ರೆಡಿಯಾಗಿ ಹೊರಟಿದ್ದೀನಿ. ಹಾಗೆ ಒಂದು ಸಿಂಪಲ್ ರಂಗೋಲಿ ಹಾಕಿದ್ದೀನಿ, ಪ್ಲೀಸ್ ನೋಡ್ಕೊಂಡು ಬನ್ನಿ. ಈ ಗಿಡಗಳನ್ನ ತೋರಿಸಿದ್ದೀನಿ, ಆದರೂ ನಿಮ್ಗೆ ಇನ್ನೊಂದ್ಸತಿ ಇರಲಿ ಅಂತ video ಮಾಡಿ ಕೂಡ ಹಾಕಿದ್ನಲ್ವ, ಸೊ ಆ ಕ್ಲಿಪ್ನ ಕೂಡ ನಿಮಗೆ ಆ್ಯಡ್ ಮಾಡಿದ್ದೀನಿ, ಪ್ಲೀಸ್ ನೋಡಿ. ಹಾಗೆ ಸಿಂಪಲ್ಲಾಗಿ ದೇವ್ರ ಪೂಜೆ ಕೂಡ ಮಾಡಿದ್ದೆ, ಅದನ್ನು ನೋಡ್ಕೊಂಡು ಬನ್ನಿ. ಇದು ನನ್ನ ಪುಟ್ಟ ದೇವ್ರ ಮನೆ, ನಂಗೆ ತುಂಬ ಇಷ್ಟ. ಅದನ್ನು ನಿಮಗೆ ತೋರಿಸೋಣ ಅಂತ ಒಂದು video ಕೂಡ ಹಾಕಿದ್ದೀನಿ, ನೋಡಿ. ಚಿಕ್ಕದಾಗಿದ್ದರೂ ಚೊಕ್ಕವಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇವತ್ತಿನ ನನ್ನ ಔಟ್ಫಿಟ್ ಕೂಡ ಹೇಗಿದೆ, ಸಿಂಪಲ್ಲಾಗಿ ಬಿಸಿಲು ಕೂಡ ಇದೆ ಅಂದ್ಬಿಟ್ಟು ಫುಲ್ ಸ್ಲೀವ್ದು ಸಿಂಪಲ್ ಟಾಪ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈಗ ಆಲ್ರೆಡಿ ಹೊರಟಿದ್ದೀವಿ, 10:30 ಆಗಿದೆ. ನೋಡ್ತಾ ಇದ್ದೀರಲ್ವ, ನನ್ನ ಮಗ, ನನ್ನ ಫ್ರೆಂಡ್ ಕಲ್ಪನಾ ಅವ್ರ ಹಸ್ಬೆಂಡ್ ಗಾಡಿಯಲ್ಲಿ ಕೂತಿದ್ದಾನೆ. video ಮಾಡಬೇಡಿ ಅಂತ ನಾಚ್ಕೊಂಡು ಮುಖ ಮುಚ್ಕೋತಾ ಇದ್ದಾನೆ, ನೋಡ್ತಾ ಇದ್ದೀರಾ ಅಲ್ವಾ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಟ್ರಾಫಿಕ್ ಕೂಡ ಇತ್ತು, ಆದರೂ ಬೇಗ ಬೇಗನೆ ಬಂದ್ವಿ. ಬಂದಿದ ತಕ್ಷಣವೇ ಪಾರ್ಕಿಂಗ್ ಏರಿಯಲ್ಲಿ ಪಾರ್ಕ್ ಮಾಡಿದ್ವಿ ಗಾಡಿಗಳನ್ನ. ತುಂಬ ಬಿಸಿಲಿತ್ತು, ಸೊ ಹಾಗಾಗಿ ನೆರಳನ್ನೇ ಗಾಡಿನ ಪಾರ್ಕ್ ಮಾಡಿ ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ಇದು ನೆಲಮಂಗ್ಲಾಗೆ ಹೋಗೋ ರೋಡಲ್ಲೇ, ನೆಲಮಂಗ್ಲ ಹತ್ರನೇ ಇದೆ ವಿಶ್ವಶಾಂತಿ ಆಶ್ರಮ ಅಂತ. ಫಸ್ಟು ನಾವು ಅಲ್ಲೇ ಹೋಗಿದ್ದು. ಸೊ ಅಲ್ಲಿ ತುಂಬ ಪ್ರಶಾಂತವಾಗಿದೆ. ಈಗಿನ ಬ್ಯುಸಿ ಲೈಫ್ ಮತ್ತು ಜೊತೆಗೆ ಪೊಲ್ಯೂಷನ್ ಇರೋದ್ರಿಂದ ಇದ್ರೊಳಗಡೆ ಫುಲ್ ಗ್ರೀನರಿ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸತಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಚೀಪ್ ಆ್ಯಂಡ್ ಬೆಸ್ಟ್, ನಮ್ಮಂಥವ್ರಿಗೆ ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಕೆಲವೊಂದು ಕಡೆ ರೆಸಾರ್ಟು ಅಂತೆಲ್ಲ ಹೋದರೆ 1000 ರುಪೀಸ್, 1500 ರುಪೀಸ್ ಕೊಟ್ಟು ನಾವು ಅಲ್ಲಿ ಗ್ರೀನರಿ ಎಲ್ಲ ನೋಡಿ ಎಂಜಾಯ್ ಮಾಡ್ಕೊಬರ್ತೀವಿ. ಬಟ್ ಇಲ್ಲಿ 20 ರುಪೀಸ್ ಅನಿಸುತ್ತೆ ಒಳಗಡೆ ಹೋಗಲಿಕ್ಕೆ ಟಿಕೆಟು. ಸೊ ನಾವು ಅಲ್ಲಿಂದ ಹೊರಟ್ವಿ. ತುಂಬ ಬಿಸಿಲಿತ್ತು, ಬೇಗ ಬೇಗನೆ ಹೋಗ್ತಾಯಿದ್ದೀವಿ. ಬಟ್ ನಾನು ಹಿಂದೆ ಹೊರಡ್ತಾ ಇದ್ದೀನಿ ನೋಡಿಕೊಂಡು. ಫಸ್ಟ್ ನಾವು ಹೋಗಿ ಸ್ಲಿಪ್ಪರ್ಸ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ಫಸ್ಟು ನಾವು ಹೋಗಿದ್ದೆ ದೇವ್ರು ನೋಡಲಿಕ್ಕೆ. ಅಲ್ಲೇ ರೈಟ್ ಸೈಡಲ್ಲೇ ಒಂದು ದೇವರಿತ್ತು. ಆ ದೇವ್ರನ್ನ ನೋಡಲಿಕ್ಕೆ ನಾವು ಹೋಗ್ತಾಯಿದ್ವಿ. ಭ್ರಮರಾಂಬಿಕಾ ದೇವಿ ಅನಿಸುತ್ತೆ. ಆ ದೇವ್ರನ್ನ ನೋಡಿಕೊಂಡು ಅಲ್ಲಿ ಒಂದು ದೇವರಿಗೆ ನಮಸ್ಕಾರ ಹಾಕಿ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ದೇವರು ಕೂಡ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲರೂ ಹೋಗಿ ಬನ್ನಿ ಒಂದ್ಸತಿ ಅಂತ ಕೇಳ್ಕೊತೀನಿ. ಇಲ್ಲಿ ನೋಡ್ತಿದ್ದೀರಲ್ವ ತುಳಸಿಗಟ್ಟೆ ತುಂಬ ದೊಡ್ಡದಾಗಿದೆ. ಆ ಥರ ತುಳಸಿ ಬೆಳೆಯೋದೇ ಅಪರೂಪ, ಬಟ್ ಅಲ್ಲಿ ತುಂಬ ಚೆನ್ನಾಗಿ ಬೆಳೆದಿದೆ. ಹಾಗೆ ಅಲ್ಲಿ ಅಷ್ಟಲಕ್ಷ್ಮಿಯರ್ದು ವಿಗ್ರಹಗಳಿದ್ವು. ಆದಿಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನ ಲಕ್ಷ್ಮಿ ಅಂತ ಹೀಗೆ 8 ಥರ ಲಕ್ಷ್ಮಿಗಳಿದ್ದಾವೆ. ಸೊ ನಾನು ಇರಲಿ ಅಂತ ಅದನ್ನು ಎಲ್ಲ video ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ. ಹೀಗೆ 8 ಲಕ್ಷ್ಮಿಗಳನ್ನೂ ದೇವ್ರದ್ದು ರಂಗವಿಠಲಂದು ಒಂದು ದೊಡ್ಡ ಸ್ಟ್ಯಾಚ್ಯೂ ಮಾಡಿಬಿಟ್ಟು ಸೈಡಲ್ಲೆಲ್ಲ ಆ ಥರ 8 ಲಕ್ಷ್ಮಿಯರ್ದನ್ನ ಇಟ್ಟಿದ್ದಾರೆ. ನಮ್ಮ ಮನೆಯವರು ಅಲ್ಲಿ ಏನು ಬರ್ತಿದ್ದಾರೆ ಅಂತ ಓದ್ಕೊಂಡು ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಅವರು ಮೇಲೆ ಹೋಗಿ ಬರ್ತಿದ್ದಾರೆ. ಈ ಸೈಡನ್ನು ಆ ಸೈಡ್ 4 ಲಕ್ಷ್ಮಿಯರನ್ನ ಇಟ್ಟಿದ್ದಾರೆ. ಹಾಗೆ ಈ ಸೈಡು 4 ಲಕ್ಷ್ಮಿಗಳನ್ನ ಇಟ್ಟಿದ್ದಾರೆ. ಲಕ್ಷ್ಮಿಗಳೂ ಅಷ್ಟೇ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅವರು, ನೋಡ್ತಾ ಇದ್ದೀರಲ್ವ. ಅಲ್ಲಿ ಆ್ಯಕ್ಚುಲಿ video ಮಾಡಬಾರ್ದು ಅಂತ ಬೋರ್ಡ್ ಕೂಡ ಹಾಕಿದ್ರು, ಬಟ್ ಅಲ್ಲಿ ಯಾರೂ ಏನೂ ರಿಸ್ಟ್ರಿಕ್ಷನ್ ಇರಲಿಲ್ಲ, ಎಲ್ಲರೂ ಮಾಡ್ತಾಯಿದ್ರು. ಹಾಗಾಗಿ ನಾನು video ಮಾಡಿಕೊಂಡೆ, ಇಲ್ಲ ಅಂತಂದರೆ ನಾನು ಕೂಡ video ಮಾಡ್ಕೊಳ್ತಿರ್ಲಿಲ್ಲ. ಇಲ್ಲಿ ನಾಗಕನ್ಯೆಯರು ಅಂತ ಬರ್ತಾರಲ್ವ, ಆ ಥರ ಸ್ಟ್ಯಾಚ್ಯೂಸ್ ಇದ್ವು. ಇದೆಲ್ಲ ನಾವು ಚಿಕ್ಕ ಹುಡುಗರಲ್ಲಿ ಬರುವಾಗ ಈ ಥರ ಇರಲಿಲ್ಲ, ಇನ್ನೂ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ವಾಟರ್ ಥರ ಬರೋದೆಲ್ಲ ಇತ್ತು. ಬಟ್ ಇವಾಗ ಅದೆಲ್ಲ ಸ್ವಲ್ಪ ಹಾಳಾಗಿದೆ ಅನಿಸುತ್ತೆ. ಅಲ್ಲಿ ರೀಕನ್ಸ್ಟ್ರಕ್ಷನ್ ಕೂಡ ಮಾಡ್ತಾಯಿದ್ರು. ಇಲ್ಲಿ ನೋಡ್ತಿದ್ದೀರಲ್ವ, 4 ಕುದುರೆಗಳು ಅಲ್ಲಿ ಹೋಗ್ತಾ ಇರೋದು. ಆ ಕುದುರೆಗಳಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ರಥನ ಎಳಿತಿರೋ ಥರ. ಇದು ಸೀನ್ ನೋಡಿರ್ಬೋದು ಆಲ್ರೆಡಿ ಫಿಲಮಲ್ಲಿ, ರಾಜ್ಕುಮಾರ್ ಮೂವಿ ಇದೆಯಲ್ಲ, ಸೊ ಆ ಮೂವಿಯಿಂದನೇ ಇದನ್ನು ಇದು ಮಾಡಿದ್ದಾರೆ ಅನಿಸುತ್ತೆ. ಹಿರಣ್ಯಕಶಿಪುದು ಕತೆ ಇದೆಯಲ್ವ, ಸೊ ಅದರದ್ದು. ನೆಕ್ಸ್ಟ್ ನಾವು ಅಲ್ಲಿಂದ ಒಳಗಡೆ ಹೋದ್ ಅಂದರೆ ಕುದುರೆ ಇದೆಯಲ್ಲ, ಅದ್ರ ಕೆಳಗಡೆಯಿಂದನೇ ಹೋಗೋದಿದು. ಸೊ ಅಲ್ಲಿಂದ ಮೆಟ್ಲು ಹತ್ಕೊಂಡು ಹೋದರೆ ಇದು ಬರುತ್ತೆ. ಇದು ವಿಷ್ಣು ಅವತಾರ ಎತ್ತಾರಂತಲ್ವ, ಆ ಅವತಾರದ ಜೊತೆ ಅವ್ರ ಮಕ್ಕಳದು 3 ಜನದ್ದು ಮಕ್ಕಳದು ಅವತಾರನೂ ಸೇರಿಸಿ ಇಲ್ಲಿ 14, ಒಟ್ಟು 15 ವಿಷ್ಣುದು ಸೇರಿ 15 ತಲೆಗಳಿರುವಂಥ ರೂಪ ತಾಂಡಿರೋದು. ಇದು ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ. ನಾನು ಚಿಕ್ಕ ಹುಡುಗಿಲಿ ಬಂದಾಗ ನಾನು ನೋಡಿದ್ದಿತ್ತು. ಅವಾಗ ನಾವು ನೆಲಮಂಗಲದಿಂದ 2 ಕಿಲೋಮೀಟ್ರು ನಡ್ಕೊಂಡೇ ಬರ್ತಾಯಿದ್ವಿ ನೋಡಲಿಕ್ಕೆ. ಇವಾಗೂ ಅದೇ ಥರನೇ ಇದೆ, ಸ್ವಲ್ಪನೂ ಪೇಂಟಿಂಗ್ ಆಗಲಿ ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗಲಿ ಏನೂ ಕಾಣಿಸ್ಲಿಲ್ಲ. ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಆ್ಯಂಡ್ ಪ್ರಶಾಂತವಾಗಿತ್ತು. ಇಲ್ಲಿ ನನ್ನ ಮಕ್ಕಳು ಕೂಡ ತುಂಬ ಎಂಜಾಯ್ ಕೂಡ ಮಾಡ್ತಾಯಿದ್ರು. ಅವರಿಬ್ಬರು ಆಚೆ ಹೋಗಿ ಏನಾದ್ರು ತಿನ್ನಬೇಕು ಅಂತ ಬಾಬಾ ಅಂತ ನನ್ನ ಮಗಳೂ ಅಪ್ಪನೂ ಇದು ಕೂಗಾಡ್ತಾಯಿದ್ರು. ಅವರಿಗೆ ಆಚೆ ಹೋಗಲಿಕ್ಕೆ ಬೇಗ ಅರ್ಜೆಂಟ್, ಹಂಗಾಗಿ ಅವನು ನನ್ನ ಮಗ ಕೂಡ ಮುನ್ಸ್ಕೊಂಡಿದ್ದಾನೆ. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ಯೂಟಾಗಿ ಮುನ್ಸ್ಕೊಂಡಿದ್ದಾನೆ ಅಂತ. ನನ್ನ ಮಗಳು ಅವನಿಗೆ ರೇಗಿಸ್ತಾ ಇದ್ದಾಳೆ. ಸೊ ಆಮೇಲೆ ಅಲ್ಲಿದೆ ಒಂದು ವ್ಯೂನ ನೋಡಿಬಿಟ್ಟು ಸುತ್ತಲದು ಒಂದು video ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ವ ಎಷ್ಟು ಪೀಸ್ ಆಫ್ ಮೈಂಡ್ ಇರುತ್ತೆ ಅಂದರೆ ಇದ್ರೊಳಗಡೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮೇಲ್ಗಡೆ ಇರೋದು ಹಿರಣ್ಯಕಶಿಪು ಅಂತೆ, ಇವ್ರದ್ದು ತಾತ ಅಂತ ಹೇಳ್ತಿದ್ರು. ನನಗಷ್ಟು ಹಿಸ್ಟ್ರಿ ಬಗ್ಗೆ ಗೊತ್ತಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇವತ್ತು ನಮ್ಮ ಮನೆಯವ್ರ ಜೊತೆ ಹೋಗಿದ್ನಲ್ವ, ಅವ್ರು ಹೇಳುವಾಗ ನಾನು ತಿಳ್ಕೊಂಡೆ. ಆ್ಯಂಡ್ ನನ್ನ ಮಗಳು ಕೂಡ ಹೋಗಿ ಸೆಲ್ಫಿ ತಗೋತಾ ಇದ್ದಾರೆ. ಕಲ್ಪನಾ ಕೂಡ ನಿಂತಿದ್ದಾರೆ. ಅವ್ರಿಗೆ ಫುಲ್ ನಾಚಿಕೆ ನಾನು video ಮಾಡೋದು. ಅವರು ನಮ್ಮ ಮನೆಯವರು ಇದ್ರ ಬಗ್ಗೆ ಹಿಸ್ಟ್ರಿನ ತಿಳ್ಕೊತಾ ಇದ್ದಾರೆ ಮೊಬೈಲಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ಅವರು. ಹಾಗೆ ಕೆಳಗಡೆ ನಾವು ಬ್ರಹ್ಮರೂಪಿ ಗಾಯತ್ರಿ ದೇವಿಯವ್ರದ್ದು ದೇವಸ್ಥಾನ ಇದೆ. ಅಷ್ಟು ದೊಡ್ಡದು ವಿಗ್ರಹದ ಕೆಳಗಡೆ ಈ ಥರ ಅಂಡರ್ಗ್ರೌಂಡಲ್ಲಿ ಈ ದೇವರು ಇರೋದು ತುಂಬ ಖುಷಿ ಆಯಿತು ಮತ್ತು ಆಶ್ಚರ್ಯ ಕೂಡ ಆಯಿತು. ನೋಡ್ತಾ ಇದ್ದೀರಲ್ವ, ಆ ದೇವ್ರನ್ನ ನೋಡಿಕೊಂಡು ನಾವು ನೆಕ್ಸ್ಟ್ ಆಚೆ ಬಂದ್ವಿ. ಅಲ್ಲಿ ಪುಟ್ಟದಾಗಿ ಒಂದು ಪಾರ್ಕ್ ಕೂಡ ಕಾಣಿಸ್ತು, ಮಕ್ಳಿಗೆ ಆಟ ಆಡಲಿಕ್ಕೆ ಚೆನ್ನಾಗಿದೆ. ನಾವು ಕೂಡ ಸ್ವಲ್ಪ ಬಿಸಿಲಲ್ಲಿ ಬಂದ್ವಲ್ವ, ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ನಾವು ಅಲ್ಲೇ ಹೋಗಿ ಸ್ವಲ್ಪ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಬಂದ್ವಿ. ಅದಕ್ಕೆ ಪುಟಾಣಿ ಪಾರ್ಕ್ ಅಂತ ಹೆಸರು ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಹೆಸರು ಕೊಟ್ಟಿದ್ದಾರೆ ಅಲ್ವಾ, ನೋಡಿನೇ ಖುಷಿ ಆಯಿತು.
ಏ ಹಿಡ್ಕೊಳ್ಳೋ ಗಟ್ಟಿಗೆ.
ಆ್ಯಂಡ್ ನನ್ನ ಮಗ ತುಂಬ ಕಿರ್ಚಾಡ್ತಿದ್ದಾನೆ, ನನಗೆ ಭಯ ಭಯ ಅಂತ. ಆದರೂ ಬಿಡಲಿಲ್ಲ, ಕೂರಿಸಿ ಆಡಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಅದಕ್ಕೆ ಪಾರ್ಕ್ ಒಳಗಡೆ ಆಟ ಆಡಲಿಕ್ಕೂ 20 ರುಪೀಸ್ ಏನೋ ಇಸ್ಕೊಂಡ್ರು. ಅಂದರೆ ಈ ಥರ ಆಟಗಳು ಆಡಲಿಕ್ಕೆ ನಮಗೆಲ್ಲ ಏನಿಲ್ಲ, ಬಟ್ ನಾವೇ ಆಡಿಸೋದಿದು, ಬೇರೆಯವ್ರು ಇರೋದಿಲ್ಲ ಆಡಿಸ್ಲಿಕ್ಕೆ. ನಾವೇ ಕೈಯಲ್ಲಿ ನೂಕಿ ಇದನ್ನು ಆಡಿಸ್ಬೇಕು. ನನ್ನ ಮಗ ತುಂಬ ಹೆದರ್ಕೊಂಡು ಸಾಕು ಸಾಕು ಅಂತ ಹೇಳ್ತಿದ್ದಾನೆ, ಆದ್ರೂ ಬಿಟ್ಟಿಲ್ಲ. ನೋಡ್ತಾ ಇದ್ದೀರಲ್ವ, ಅವನು ಆಡ್ತಿದ್ರೆ ನನಗೆ ಫುಲ್ ಖುಷಿ ಆಗ್ತಾಯಿತ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದು ಶ್ರೀ ಸಾಯಿ ಆಂಜನೇಯ ಮಂದಿರ ಅಂತ. ಇದು ಅಡಕ್ಮಾಡ್ನಳ್ಳಿ ರೋಡಲ್ಲೇ ಕಾಣುತ್ತೆ. ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಾವು ಮೇಯ್ನ್ ರೋಡಲ್ಲಿ ಹೋಗುವಾಗೆಲ್ಲ, ಬಸ್ಸಲ್ಲಿ ಹೋಗುವಾಗೆಲ್ಲ ತುಂಬ ಸಲ ನೋಡ್ಕೊಂಡು ಹೋಗ್ತಾಯಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ.
ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಜೊತೆ ಬಂದ್ವಿ. ತುಂಬ ಪ್ರಶಾಂತವಾಗಿತ್ತು. ಆಚೆ ತುಂಬ ಬಿಸಿಲು, ಕಾಲಲ್ಲಿ ಓಡಾಡಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಹಾಗಾದ್ರೂ ನಾವು ಒಳಗಡೆ ಹೋದ್ವಿ. ಒಳಗೆ ಹೋದ್ಮೇಲೆ ಆಚೆ ಬರಲಿಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ನೆಕ್ಸ್ಟ್ ಅಲ್ಲಿಂದ ತುಂಬ ಬಿಸಿಲಿದೆ, ನಡಿ ಹೋಗೋಣ ಅಂದ್ಬಿಟ್ಟು ಹಂಗೆ ಅಲ್ಲಿಂದನೇ ಐಕ್ಯ ಕಾಣಿಸ್ತಿತ್ತು, ಹಾಗಾಗಿ ಒಂದು video ಮಾಡಿಕೊಂಡೆ. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದೆ. ನೆಕ್ಸ್ಟ್ ಕಂಠೀರವ ಸ್ಟುಡಿಯೋಗೆ ಬಂದ್ವಿ. ಅಲ್ಲಿ ಬರ್ತಿದ್ದಂಗೆ ಕಲ್ಪನವ್ರು ಸ್ವಲ್ಪ ಲೇಟಾಗಿ ಬಂದರು. ಹಾಗಾಗಿ ನಾನು ಆಚೆ ನಿಂತ್ಕೊಂಡು ಎಲ್ಲದೂ ಒಂದು video ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಲ್ಲಿ ತುಂಬ ಅಂಗಡಿ, ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಏನೇನೋ ಮಾರ್ತಿದ್ರು. ಆಟ ಸಾಮಾನು, ಐಸು ಮತ್ತು ಗೆಣಸು ಮತ್ತು ಪಾಪ್ಕಾರ್ನು, ಈ ಥರ ಎಲ್ಲ ಥರನೂ ಮಾರ್ತಾಯಿದ್ರು. ಆಮೇಲೆ ನಾವು ಅಲ್ಲಿಂದ ಅಂಬರೀಷ್ ಅವ್ರದ್ದು ಸ್ಮಾರಕ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ಅಷ್ಟರೊಳಗೆ ಕಲ್ಪನವರು ಬಂದ್ರಲ್ವ, ಸೊ ಅವ್ರು ಬಂದಿದ್ದ ಕೂಡಲೇ ನಾವು ಒಳಗಡೆ ಹೋಗ್ತಾಯಿದ್ದೀವಿ. ಅಲ್ಲಿ ಅಂಬರೀಷ್ ಅವ್ರ ಸ್ಟ್ಯಾಚ್ಯೂ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಅಂಬರೀಷ್ ಅವ್ರ ಸ್ಟ್ಯಾಚ್ಯೂ ನೋಡಿರಲಿಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ, ಫುಲ್ಲು ಗ್ರೀನರಿ. ಪಾರ್ಕ್ ಒಳಗೆಲ್ಲ ಯಾರಿಗೂ ಎಂಟ್ರಿ ಇಲ್ಲ, ಆಚೆನೆ. ಅಲ್ಲಿಂದ ಬಂದು ಪಕ್ಕದಲ್ಲೇ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಸ್ಮಾರಕ ಇದೆ, ಅದನ್ನು ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗ ಆಟ ಸಾಮಾನು ಬೇಕು, ಆಟ ಸಾಮಾನು ಬೇಕು ಅಂತ ತುಂಬ ಹಠ ಮಾಡ್ತಿದ್ದ. ಬರುವಾಗ ಕೊಡಿಸ್ತೀವಪ್ಪ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಇಲ್ಲಿ ನೋಡಿ, ನಟ ಸಾರ್ವಭೌಮ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಂತ ಅವ್ರದ್ದು ಸ್ಟ್ಯಾಚ್ಯೂ ಇದೆ. ಸ್ಟ್ಯಾಚ್ಯೂ ನೋಡಿಕೊಂಡು ನೆಕ್ಸ್ಟ್ ಅಪ್ಪು ಅವ್ರದ್ದು ಸ್ಮಾರಕ ನೋಡಲಿಕ್ಕೆ ಅಂತ ಹೋದ್ವಿ. ನಮ್ಮ ಅಪ್ಪು ಅಂತೂ ಅಪ್ಪು ಪುನೀತ್ ರಾಜ್ಕುಮಾರ್ ಅಂತ ಕಿರಿಸ್ತಾ ಇದ್ದ, ಅವನಿಗೆ ತುಂಬ ಇಷ್ಟ ಅವರು ಅಂದರೆ. ನೋಡ್ತಾ ಇದ್ದೀರಲ್ವ. ಹಾಗೆ ಅಮ್ಮನ ಮತ್ತು ಅಪ್ಪನ ನಿಲ್ಲಿಸಿ ಒಂದು ಪಿಕ್ ಕೂಡ ತೊಗೊಂಡಿದ್ದೀನಿ. ಅಲ್ಲಿಂದ ನೆಕ್ಸ್ಟ್ ನಾವು ಮುಂದೆ ಹೋಗ್ತಾ ತುಂಬ ಜನ ಇದ್ದರು, ಎಲ್ಲರೂ ಫ್ಲವರ್ಸ್. ಹಾಗೆ ಅಲ್ಲಿ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಮಾಧಿ ಕೂಡ ನೋಡಿಕೊಂಡು ಒಂದೆರಡು ಫೋಟೋಸ್ ಕೂಡ ತೊಗೊಂಡು ಲಾಸ್ಟಿಗೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ನನ್ನ ಮಗಳ ಜೊತೆ ಇರೋದು. ಅಲ್ಲಿಂದ ಪಾರ್ವತಮ್ಮ ರಾಜ್ಕುಮಾರ್ ಅವ್ರದ್ದು ಸಮಾಧಿ ನೋಡಿಕೊಂಡು ನೆಕ್ಸ್ಟ್ ನಾವು ರಾಜ್ಕುಮಾರ್ ಅವ್ರ ಸಮಾಧಿನೂ ನೋಡಿಕೊಂಡು, ಆಲ್ರೆಡಿ ನಾನು ನೋಡಿದ್ದೆ, ಇನ್ನೊಂದು ಸತಿ ನೋಡಿಕೊಂಡು ಅವರಿಗೂ ಕೈ ಮುಗ್ದು ಅಲ್ಲಿಂದ ನಾವು ಹೊರಟ್ವಿ. ಅವ್ರದ್ದು ಫುಲ್ ಇನ್ಫಾರ್ಮೇಷನ್ದು ಒಂದು ಬೋರ್ಡ್ ಇತ್ತು, ಅದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅವರು 206 ಚಿತ್ರಗಳಲ್ಲಿ ನಟಿಸಿದಾರಂತೆ. ಜೊತೆಗೆ ಅವರು 6 ಪ್ರಶಸ್ತಿಗಳನ್ನ ತೊಗೊಂಡಿದ್ದಾರೆ. ನನಗಂತೂ ತುಂಬ ಗ್ರೇಟ್ ಅನ್ನಿಸ್ತು. ಅವ್ರು ನಟಿಸಿರೋ ಎಲ್ಲ ಚಿತ್ರಗಳ ಫೋಟೋನು ಇಲ್ಲಿ ಹಾಕಿದ್ದಾರೆ, ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಅಲ್ಲಿಂದ ನಾವು ಹೋಟೆಲಿಗೆ ಬಂದ್ವಿ. ನೀವು ಸ್ವಾತಿ ಗ್ರ್ಯಾಂಡ್ ಹೋಟೆಲ್ ಅಂತ ಮತ್ತಿಕೆರೆಯಲ್ಲಿದೆ. ಅಲ್ಲಿಗೆ ಬಂದು ರೋಟಿ ಮತ್ತು ಕಾಜು ಬಟರ್ ಮಸಾಲ ತೊಗೊಂಡ್ವಿ. ಮತ್ತು ನನ್ನ ಮಕ್ಕಳು ಏನು ಮೊಸರನ್ನ ತಿನ್ನಬೇಕು ಅಂತ ಹೇಳ್ತಾ ಹಠ ಮಾಡಿ ತೆಗೆಸ್ಕೊಂಡ್ರು. ಅದನ್ನು ತೊಗೊಂಡು ತಿಂದ್ಬಿಟ್ಟು ನಾವು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಈ video ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.